ಪ್ರಿಯ ವೀಕ್ಷಕರೇ, ಇಂದಿನ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಹಾಸನ ಜಿಲ್ಲೆ ಆಲೂರು ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಿಯಮಿತ ಆಲೂರು, ಇದರಲ್ಲಿ 1983ರಿಂದ ನಿರಂತರವಾಗಿ ನಿರ್ದೇಶಕರಾಗಿ ಹಾಗೂ 5 ಅವಧಿಗೆ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು Karagodu ಮಂಡಲ ಪಂಚಾಯಿತಿಯಲ್ಲಿ ಮಾಜಿ ಅಧ್ಯಕ್ಷ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿರುವಂತಹ ಮತ್ತು ಕೃಷಿ ಪತ್ತಿನ ಸಹಕಾರಿ ಸಂಘ ರಾಯರಕೊಪ್ಪಲು ಇದರಲ್ಲಿ ಸತತ 30 ವರ್ಷಗಳಿಂದ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಆಲೂರು ತಾಲೂಕು ಒಕ್ಕಲಿಗರ ಸಮಾಜ ಸಂಘದ ಹಾಲಿ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಶ್ರೀ ರಂಗಸ್ವಾಮಿ ಜನತಾ ಕ್ಷೇಮಾಭಿವೃದ್ಧಿ ಸಂಘ ಚನ್ನಾಪುರ ಇದರಲ್ಲಿ ಕೂಡ ಒಂದು ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ, Lions Club Alur ಇದರಲ್ಲಿ ಹಾಲಿ ಸದಸ್ಯರಾಗಿ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಆಲೂರು ಇದರಲ್ಲಿ ಮಾಜಿ ಖಜಾಂಚಿಯಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಸುಮಾರು 40 ವರ್ಷದಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುವ ಸಮಾಜ ಸೇವಕರು Shri B. K. Lingaraju sir ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್. ಜೊತೆಗೆ ಇದೇ ಒಂದು ಸಂಸ್ಥೆಯಲ್ಲಿ 3 ಅವಧಿಗೆ ನಿರ್ದೇಶಕರಾಗಿ ಜೊತೆಗೆ ಮಾಜಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಆಲೂರು ತಾಲೂಕು ಒಕ್ಕಲಿಗರ ಸಂಘ ಇದರಲ್ಲಿ ಖಜಾಂಚಿಗಳಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಆಲೂರು ಕಸಬಾ ಕೃಷಿ ಪತ್ತಿನ ಸಹಕಾರಿ ಸಂಘದ ಮಾಜಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ ಆಲೂರು ತಾಲೂಕು ಉಪಾಧ್ಯಕ್ಷರು ಆಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು H C Shantakrishna sir ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ಧನ್ಯವಾದ.
ಸರ್, ಇದು ಮುಖ್ಯವಾಗಿ ತಾವು ಒಂದು ರಾಜಕೀಯ ರಂಗದಲ್ಲಿ, ಒಂದು ಸಾಮಾಜಿಕ ರಂಗದಲ್ಲಿ, ಒಂದು ಸಹಕಾರಿ ರಂಗದಲ್ಲಿ ಕೂಡ ಸಾಕಷ್ಟು ಒಂದು ಕೆಲಸ ಕಾರ್ಯಗಳನ್ನು, ಅಭಿವೃದ್ಧಿಗಳನ್ನು ಈಗ ಈ ಭಾಗದಲ್ಲಿ ತಾವು ಮಾಡಿಕೊಟ್ಟಿದ್ರಿ. ಆ ಎಲ್ಲ ವಿಷಯಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ನಾನು B. K. Lingaraju, Hassan ಜಿಲ್ಲೆ ಆಲೂರು ತಾಲೂಕು ಬರ್ತೂರು ಗ್ರಾಮದ ವಾಸಿ. ನಾನು ಮೂಲತಃ ಕೃಷಿ ಕುಟುಂಬದಿಂದ ಬಂದಂಥವನು. ನಾನು ಈ ಕ್ಷೇತ್ರಕ್ಕೆ ಬರೋದಕ್ಕೆ ಭಾಳಷ್ಟು ಕಾರಣಗಳಿದ್ದಾವೆ. ಕಾರಣ, ನಾನು ವ್ಯವಸಾಯ ಮಾಡಬೇಕು, ನನಗೆ ಸಾಲ ದೊರಕಬೇಕು ಅಂತ ಪ್ರಯತ್ನ ಮಾಡಿದಾಗ ನಾನು ಕಮರ್ಷಿಯಲ್ ಬ್ಯಾಂಕ್, ವಾಣಿಜ್ಯ ಬ್ಯಾಂಕ್ಗಳಿಗೆ ಸಾಲ ಕೇಳೋಕ್ಕೆ ಹೋದಾಗ ನನಗೆ ಸಾಲ ಸಿಕ್ಕಲಿಲ್ಲ. ನಾನು ಸಾಲ ಸಿಕ್ಕಲಿಲ್ವಲ್ಲ, ಏನು ಮಾಡೋದು ಅಂತ ನಾನಿಲ್ಲಿ ತಾಲೂಕಿಗೆ ಬಂದಾಗ ನಮ್ಮ ಸ್ನೇಹಿತರು HP Nagaraj ಅಂತಿದ್ದರು. ಅವರ ಹಾಲಿ ಈ ಒಂದು ಬ್ಯಾಂಕ್ನಲ್ಲಿ ನಿರ್ದೇಶಕರಾಗಿದ್ದರು. ಅವರು ನನಗೆ ಇಲ್ಲಿ ಸಾಲ ಕೊಡಿಸಿದರು. ಈ ಒಂದು ಸಹಕಾರಿ ಕ್ಷೇತ್ರಕ್ಕೆ ಬರೋಕ್ಕೆ ಮೂಲ ಕಾರಣ ಅದೇ. ಮತ್ತು HP Nagaraj ಅವರೇ ನನಗೆ ಸ್ಪಿರಿಚುವಲ್ ಪರ್ಸನ್ ಅವರು.
Yes sir. Sir, ಈ ಒಂದು ಸಹಕಾರಿ ರಂಗಕ್ಕೆ, ರಾಜಕೀಯ ರಂಗಕ್ಕೆ ಮತ್ತು ಒಂದು ಸಾಮಾಜಿಕ ರಂಗಕ್ಕೆ ತಾವು ಹೇಗೆ ಪಾದಾರ್ಪಣೆಯನ್ನು ಮಾಡಿದ್ರಿ?
ನಾನದೇ ಕೃಷಿ ಮಾಡಿ ಜೀವನವನ್ನು ಮಾಡ್ತಾ ಇರುವಾಗ ನಮ್ಮ ಹಳ್ಳಿಗಳಲ್ಲಿ ಲೋಕಲ್ ಚುನಾವಣೆ ಬರ್ತಾವಲ್ಲ, ಆ ಚುನಾವಣೆ ಸಂದರ್ಭದಲ್ಲಿ ಜನರು ನನ್ನನ್ನು ಒಡನಾಟ ಎಲ್ಲ ನೋಡಿ ನೀವು ಪಂಚಾಯತಿ, ಮಂಡಲ ಪಂಚಾಯತಿಗೆ ಸ್ಪರ್ಧಿಸಬೇಕು ಅಂತ ಕೇಳಿದರು. ಹಾಗಾಗಿ ನಾನು ಆ ರಾಜಕೀಯಕ್ಕೆ ಪ್ರಾಥಮಿಕವಾಗಿ ಪದಾರ್ಪಣೆ ಮಾಡಿ ನಾನು ಮಂಡಲ ಪಂಚಾಯತಿ ಸದಸ್ಯನಾದೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ತಮ್ಮ ಒಂದು ಸಣ್ಣ ಕಿರು ಪರಿಚಯನ ನಮ್ಮ ವೀಕ್ಷಕರಿಗೆ ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಾಂತಕೃಷ್ಣ ಅಂತ. ನಾನು ಇದೇ ಆಲೂರು ತಾಲೂಕಿನ ಕಸಬಾ ಹೋಬಳಿ ಹುಣಸಳ್ಳಿ ಗ್ರಾಮದವನು. ನಾನು ಭಾಳ ಒಂದು 25-30 ವರ್ಷದಿಂದ ಸಮಾಜ ಸೇವೆಯನ್ನು ಮಾಡ್ಕೊತಾ ಬಂದಿದ್ದೀನಿ. ಈಗ ಹಾಲಿ ಬ್ಯಾಂಕಿನ ಅಧ್ಯಕ್ಷ, ಮಾಜಿ ಅಧ್ಯಕ್ಷನಾಗಿ, ಹಾಲಿ ಸಹ ನಿರ್ದೇಶಕನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ತಾಲೂಕು ಒಕ್ಕಲಿಗರ ಸಂಘ ಇರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ವಿವಿಧ ಸಂಘ ಸಂಸ್ಥೆಗಳಲ್ಲಿ ನಾನು ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೇನೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ತಾವು ಈ ಒಂದು ರಾಜಕೀಯ ರಂಗಕ್ಕಾಗಿರ್ಬೋದು, ಒಂದು ಸಾಮಾಜಿಕ ರಂಗಕ್ಕಾಗಿರ್ಬೋದು, ಕೃಷಿ ರಂಗಕ್ಕಾಗಿರ್ಬೋದು, ಯಾವ ರೀತಿ ತಾವು ಪಾದಾರ್ಪಣೆಯನ್ನು ಮಾಡಿದ್ರಿ ಸರ್?
ನಾವು ರಾಜಕಾರಣ ಪ್ರವೇಶ ಮಾಡಬೇಕು ಅಂತ ಏನು ಮಾಡಲಿಲ್ಲ. ನಾನು ಆ್ಯಕ್ಚುಲಿ ಟೀಚಿಂಗ್ ಲೈನಲ್ಲಿದ್ದನು. ನಾನು ಟೀಚಿಂಗ್ ಮಾಡ್ತಾಯಿದ್ದೆ. ಅನಿವಾರ್ಯವಾಗಿ ನಮ್ಮ ಫ್ಯಾಮಿಲಿಲಿ ನಮ್ಮ ಮಿಸ್ಸಸ್ ತಾಯಿ ಎಲೆಕ್ಷನ್ ಕಂಟೆಸ್ಟ್ ಮಾಡಿದರು. ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ ಸಂದರ್ಭದಲ್ಲಿ ನಾನು ಅನಿವಾರ್ಯವಾಗಿ ರಾಜಕೀಯ ಪ್ರವೇಶ ಮಾಡಬೇಕಾಯಿತು. ಆವತ್ತಿನಿಂದ ಇಲ್ಲಿವರೆಗೂ ರಾಜಕೀಯದಲ್ಲೇ ಯಾವುದೋ ಒಂದು ಪಕ್ಷ ಆಯ್ಕೆ ಮಾಡಿದ್ದೆ, ಕಾಂಗ್ರೆಸ್ ಪಕ್ಷ ಆಯ್ಕೆ ಮಾಡಿಕೊಂಡಿದ್ದೆ. ಆವತ್ತಿಂದ ಇವತ್ತಿನವರೆಗೂ ಅದೇ ಪಕ್ಷದಲ್ಲಿ ನಾನು ಸಕ್ರಿಯವಾಗಿ ತೊಡಗಿಸ್ಕೊಂಡಿದ್ದೀನಿ. ಇವತ್ತು ಜಿಲ್ಲಾ ಕಾಂಗ್ರೆಸ್ನಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ತಾವು ಹೇಳಿ, ತಮ್ಮ ಒಂದು ಕೃಷಿ ಪತ್ತಿನ ಸಹಕಾರ ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ನಲ್ಲಿ ಏನೇನು ಮುಖ್ಯವಾದ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಈ ಭಾಗದ ಜನ ರೈತರಿಗೆ ಯಾವ ರೀತಿ ಕೆಲಸ ಕಾರ್ಯಗಳಾಗಿದೆ ಸರ್ ತಮ್ಮ ಒಂದು ಸಂಸ್ಥೆಯಿಂದ?
ಭಾಳಷ್ಟು ವರ್ಷಗಳಿಂದ ಎಲ್ಲ ಯೋಜನೆಗಳಲ್ಲಿ, ಅದು ಕಾಫಿ ಇರ್ಬೋದು ಅಥವಾ ಈ ತೆಂಗು, ಅಡಿಕೆ ಅಥವಾ ಭತ್ತ, ಇನ್ಯಾವುದೇ ಕೃಷಿ ಅಭಿವೃದ್ಧಿ ಮೂಲಕ ಸಾಲವನ್ನು ಕೊಡಿಸ್ತಿದ್ವಿ. ಜೊತೆಗೆ ಇದು ನಮ್ಮ ತಾಲೂಕು ಭಾಳ ಹಿಂದುಳಿದ ತಾಲೂಕು. ಈ ತಾಲೂಕಿನಲ್ಲಿ ಒಂದು ಕೃಷಿ ಪತ್ತಿನ ಸಹಕಾರ ಅನ್ನೋದಕ್ಕಿಂತ ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿಗೆ ಒಂದು ಈ ಬಿಲ್ಡಿಂಗ್ ಇತ್ತಿಲ್ಲ. ಅದಕ್ಕೆ ನಾವು ನಮ್ಮ ನಿರ್ದೇಶಕ ಮಿತ್ರರು ಎಲ್ಲ ಸೇರಿ ಭಾಳ ಶ್ರಮಪಟ್ಟು ಈ ಒಂದು ಬಿಲ್ಡಿಂಗನ್ನು ನಿರ್ಮಾಣ ಮಾಡಿದ್ವಿ. ಈ ಬಿಲ್ಡಿಂಗ್ನಿಂದ ಸುಮಾರು 1 ಲಕ್ಷ ಚಿಲ್ಲರೆ ನಮಗೆ ಒಂದು ತಿಂಗಳಿಗೆ ಬಾಡಿಗೆ ಬರ್ತಾಯಿದೆ. ಮೊದಲು ನಮ್ಮ ಸಿಬ್ಬಂದಿಗಳಿಗೆ ಸಂಬಳನೂ ಕೊಡೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಪರಿಸ್ಥಿತಿ ಇತ್ತು. ಈಗ ಅದು ಸುಧಾರಣೆ ಆಗಿದೆ. ಸಾಕಷ್ಟು ರೈತರಿಗೆ ನಾವು ಸಾಲವನ್ನು ಕೊಡ್ತಾಯಿದ್ವಿ. ಆದರೆ ಕೇಂದ್ರ ಸರ್ಕಾರದಿಂದ ನಬಾರ್ಡ್ ಏನಿದೆ, RBI branch NABARD ಏನಿದೆ, ಅದರದ್ದು ಅನುದಾನ ಕಡಿಮೆ ಆಗಿರೋದ್ರಿಂದ ಸಾಕಷ್ಟು ಸಾಲವನ್ನು ನೀಡಲಿಕ್ಕೆ ಕಷ್ಟ ಆಗಿದೆ.
ಸರ್, ಇನ್ನು ಈ ಒಂದು ಭಾಗದ ರೈತರಿಗೆ ಯಾವ್ಯಾವ ತರಹದ ಸಾಲ ಸೌಲಭ್ಯಗಳನ್ನ ಕೊಡ್ತಾ ಇದ್ದೀರಿ ಸರ್?
ಸಾಲ ಅಂದರೆ ಇಲ್ಲಿ ಹೆಚ್ಚಿನ ಅಂಶ ಈ ಇಂಗುಗುಂಡಿಗಳಿಗೆ ಮತ್ತು ಕಾಫಿ ಡೆವಲಪ್ಮೆಂಟ್ ಲೋನ್. ಈ ನಮ್ಮ ತಾಲೂಕಲ್ಲಿ ಅರ್ಧ ಭಾಗ ಕಾಫಿ ಇದೆ, ಕಾಫಿ ಡೆವಲಪ್ಮೆಂಟ್ ಲೋನ್ ತಗೊಳ್ತಾ ಇದ್ದಾರೆ. ಮತ್ತು ಡೈರಿ ಡೆವಲಪ್ಮೆಂಟ್ ಲೋನ್, ಹೆಚ್ಚು ಹಸು ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಅದಕ್ಕೆ ಕೊಡ್ತಾ ಇದ್ದಾರೆ. ಬೇಲಿ ನಿರ್ಮಾಣ ಮಾಡಲಿಕ್ಕೆ, ಕೆರೆ ನಿರ್ಮಾಣ ಮಾಡಲಿಕ್ಕೆ, ಇದಕ್ಕೆಲ್ಲ ಆಯಾ ಒಂದು ಯೋಜನೆ ಇದೆ. ಆ ಬ್ಯಾಂಕ್ನವರೇ ಒಂದು ಯೋಜನೆ ಒಂದು ರೂಪಿಸಿ ಆಯಾ ತಾಲೂಕಿಗೆ ಏನು ಪ್ರಾಕೃತಿಕವಾಗಿ ಅಲ್ಲಿ ಏನು ಬೆಳೆ ಆಗುತ್ತೆ ಆ ಯೋಜನೆಯನ್ನು ರೂಪಿಸಿ ಅವ್ರು ಕೊಡ್ತಾರೆ. ಆ ಯೋಜನೆ ಮೂಲಕ ನಾವು ಸಾಲವನ್ನು ವಿತರಣೆ ಮಾಡ್ತೀವಿ.
Yes sir. Sir, ಇನ್ನು ಈ ಗ್ರಾಮಾಭಿವೃದ್ಧಿ ಅಂದರೆ ಕೃಷಿ ಪತ್ತಿನ ಆಲೂರು ಪ್ರಾಥಮಿಕ ಕೃಷಿ ಪತ್ತಿನ ಗ್ರಾಮಾಭಿವೃದ್ಧಿ ಬ್ಯಾಂಕಲ್ಲಿ ಒಂದು ಈ ಭಾಗದ ರೈತರಿಗೆ ಯಾವ್ಯಾವ ತರಹದ ಸಾಲ ಸೌಲಭ್ಯಗಳಲ್ಲಿ ಯಾವ್ಯಾವ ಎಷ್ಟೆಷ್ಟು ಸಾಲ ಸೌಲಭ್ಯಗಳನ್ನು ಕೊಟ್ಟಿದ್ದೀರಿ ಸರ್?
ಸುಮಾರು ಪ್ರತಿ ವರ್ಷ 1 ಕೋಟಿಯಿಂದ 3 ಕೋಟಿಯವರೆಗೆ ನಾವು ಸಾಲ ವಿತರಣೆ ಮಾಡ್ತಾ ಇದ್ದೇವೆ. ಆದರೆ ಸ್ವಲ್ಪ ದಿವಸಗಳಿಂದ ವಸೂಲಾತಿ ಕಡಿಮೆ ಆಗಿ ಇದು ಓವರ್ ಡ್ಯೂ ಆದಂಥ ಬ್ಯಾಂಕು, SLDBಗೆ ಓವರ್ ಡ್ಯೂ ಆದಂಥ ಬ್ಯಾಂಕ್ ಆದ್ದರಿಂದ ನಾವು ಹೆಚ್ಚು ವಿತರಣೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಆದರೂ ಈ ವರ್ಷ ಹೆಚ್ಚು 1.5 ಕೋಟಿ ಸಾಲವನ್ನು ವಿತರಣೆ ಮಾಡಿದ್ದೀವಿ.
ಎಸ್ ಸರ್, ಇನ್ನು ಲಾಭಾಂಶ ಹೇಗಿದೆ ಸರ್ ಈ ಒಂದು ಸಂಸ್ಥೆಯಲ್ಲಿ?
ಲಾಭಾಂಶ ನಮ್ಮದು ಈ ಇದು ಏನು ಕರೆಂಟ್ ಇಯರ್ ಏನಿದೆ, ಈ ವರ್ಷ ಏನಿದೆ ಅದರಲ್ಲಿ ಸ್ವಲ್ಪ ಲಾಭಾಂಶ ಬಂದಿದೆ. ಹಿಂದಿನ ವರ್ಷದ್ದು ಲಾಭಾಂಶ ಇಲ್ಲ. ನಮ್ಮದು ಈ SLDB bank ಏನಿದೆ, ಕೇಂದ್ರ ಬ್ಯಾಂಕ್ ಏನಿದೆ, ಅವ್ರಿಗೂ ನಮಗೂ ಗ್ಯಾಪ್ ಇದೆ, ಸುಮಾರು ಒಂದು 2.5 ಕೋಟಿ ಗ್ಯಾಪ್ ಇದೆ.
ಎಸ್
ಆ ಗ್ಯಾಪನ್ನು ಫಿಲ್ ಮಾಡಬೇಕು ಅಂದರೆ ಹೆಚ್ಚು ಸಾಲ ಕೊಡಬೇಕು, ನಬಾರ್ಡ್ನವ್ರು ನಮಗೆ ಸಹಾಯ ಮಾಡಬೇಕು. ಸಹಾಯ ಅಂದರೆ ಅವರು ನಮಗೇನು ಅನುದಾನ ಕೊಡಬೇಕು, ಅದನ್ನು ಬಿಡುಗಡೆ ಮಾಡಬೇಕು. ಈಗ ನಿಮಗೆ ಗೊತ್ತಿರ್ಬೋದು, ಇದು ಒಂದು ಬ್ಯಾಂಕ್ ಪರಿಸ್ಥಿತಿ ಅಲ್ಲ. ಸುಮಾರು 70 ಭಾಗ ನಬಾರ್ಡ್ ಫಂಡ್ ಬರ್ತಾ ಇದ್ದಿದ್ದು ಈಗ ಒಂದು 20 ಭಾಗಕ್ಕೆ ನಿಲ್ಲಿಸಿದ್ದಾರೆ. ಅಂದಮೇಲೆ ಎಲ್ಲಿ ಕೊಡಲಿಕ್ಕೆ ಸಾಧ್ಯ? ಆದರೆ ಉತ್ತರ ಕರ್ನಾಟಕಕ್ಕೂ ಇಲ್ಲಿಗೂ ಹೋಲಿಸ್ಕೊಂಡ್ರೆ ಭಾಳ ವ್ಯತ್ಯಾಸ ಇದೆ. ಅಲ್ಲಿ ಉತ್ತರ ಕರ್ನಾಟಕದಲ್ಲಿ ಸೌತ್ ಕೇಂದ್ರ, ಕಾರವಾರ ಜಿಲ್ಲೆ, ಅಲ್ಲೆಲ್ಲ ಕೊಡಗು ಜಿಲ್ಲೆ, ಇಲ್ಲೆಲ್ಲ ಈ ಒಂದು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಏನಿದ್ದಾವೆ ಭಾಳ ಚೆನ್ನಾಗಿದ್ದಾವೆ. ನಮ್ಮಲ್ಲಿ ಸ್ವಲ್ಪ ಹಾಸನ, ಮಂಡ್ಯ, ಮೈಸೂರು ಈ ಕಡೆ ಎಲ್ಲ ಸ್ವಲ್ಪ ಕಷ್ಟ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ದೀವಿ.
Yes sir. Sir, ಈ ಒಂದು ಸಂಸ್ಥೆಯ ದುಡಿಯುವ ಬಂಡವಾಳ ಎಷ್ಟು ಸರ್?
ಅದು 5 ಕೋಟಿ 96 ಲಕ್ಷ ಇದೆ. ಅದರಲ್ಲಿ ಈ ಬಿಲ್ಡಿಂಗ್ ಬಾಡಿಗೆ ಮೂಲಕ ಬಂದಿರತಕ್ಕಂಥದ್ದು ಸುಮಾರು ಒಂದು 75 ಲಕ್ಷ ಇದೆ. ಅದನ್ನು ನಾವು ಜನರಿಗೆ ಸಾಲ ರೂಪದಲ್ಲಿ ವಿತರಣೆ ಮಾಡಿ ನಮ್ಮ ಬ್ಯಾಂಕಿನ ಅಭಿವೃದ್ಧಿಯನ್ನು ಕಾಣಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ತಮ್ಮ ಸಂಸ್ಥೆಯ ಆಡಿಟ್ ವರ್ಗೀಕರಣ ಯಾವ ಹಂತದಲ್ಲಿ ನಡೀತಾ ಇದೆ ಸರ್?
ಆಡಿಟ್ ವರ್ಕಿಂಗ್ಕರಣ ಅಂತ
ಹಾಂ ಸರ್.
ವರ್ಗೀಕರಣ ಅಂದರೆ ಇದುವರೆಗೂ ನಾವು ಭಾಳ ಕಷ್ಟದ ಪರಿಸ್ಥಿತಿಯಲ್ಲಿದ್ದಂಥ ಬ್ಯಾಂಕು ಈಗ ಸ್ವಲ್ಪ ವಸೂಲಾತಿ ಸ್ವಲ್ಪ ಚೆನ್ನಾಗಿ ಆಗಿರೋದ್ರಿಂದ ಅದು ಸಿ ವರ್ಗದಲ್ಲಿ ನಾವು ಮುಂದುವರಿತಾ ಇದ್ದೇವೆ.
Yes sir. Sir, ತಾವು ಹೇಳಿ, ಈ ಒಂದು ಸಂಸ್ಥೆಗೆ ತಾವು ಕೂಡ ಒಂದು 3 ಅವಧಿ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರಿ. ಈ ಒಂದು ಸಂಸ್ಥೆಯ ಅಭಿವೃದ್ಧಿಗಾಗಿ ಯಾವ ರೀತಿ ಕೆಲಸ ಕಾರ್ಯಗಳು ನಡೀತಾ ಇದೆ ಸರ್ ಇಲ್ಲಿ?
ನಾವು ಎಲ್ಲ ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಈ ಒಂದು ಬ್ಯಾಂಕಿಗೆ ಹೆಚ್ಚಿನ ರೀತಿಯಲ್ಲಿ SLDB ಅಧ್ಯಕ್ಷರನ್ನು ಸಂಪರ್ಕ ಮಾಡಿ ರೈತರಿಗೆ ಅನುಕೂಲವಾಗೋ ನಿಟ್ಟಿನಲ್ಲಿ ಸ್ಪೆಷಲ್ ಅನುದಾನವನ್ನು ತಂದು ಕೂಡ ರೈತರಿಗೆ ಸಾಲವನ್ನು ಕೊಡ್ತಾ ಇದ್ದೇವೆ. ಜೊತೆಗೆ ಏನು ನಮ್ಮ ರೈತರು ಅದನ್ನು ಸರಿಯಾದ ರೀತಿಯಲ್ಲಿ ಸದುಪಯೋಗಪಡಿಸಿಕೊಂಡು ಈ ಬ್ಯಾಂಕಿನ ಅಭಿವೃದ್ಧಿಗೆ ಅವರು ಕೂಡ ಸಹಕರಿಸಬೇಕು ಅಂತಕ್ಕಂಥದ್ದನ್ನ ಹೇಳ್ತಾ, ಜೊತೆಗೆ ನಾವು ಆ್ಯನ್ಯುವಲ್ 3% ಏನು ಇಂಟ್ರೆಸ್ಟ್ಗೆ ಸಾಲ ಕೊಡ್ತಾಯಿದ್ದೀವಿ, ಯಾವ ಕಮರ್ಷಿಯಲ್ ಬ್ಯಾಂಕ್ನವರು ಕೊಡಲ್ಲ. ವರ್ಷಕ್ಕೆ ಲಕ್ಷಕ್ಕೆ 3,000 ರೂಪಾಯಿ ಬಡ್ಡಿ ದರದಲ್ಲಿ ಯಾವುದೇ ಕಮರ್ಷಿಯಲ್ ಬ್ಯಾಂಕು ಕೂಡ ಸಾಲವನ್ನು ಕೊಡಲ್ಲ. ರೈತರಿಗೆ ಭಾಳ ಅನುಕೂಲವಾದ ಒಂದು ಯೋಜನೆ ಇದು. ಈ PCRD bank ಬಿಟ್ಟರೆ ಬೇರೆ ಬ್ಯಾಂಕ್ಗಳಲ್ಲಿ ಯಾವ ಬ್ಯಾಂಕಲ್ಲೂ ಕೂಡ 3% ಸಾಲವನ್ನು ಕೊಡ್ತಾ ಇಲ್ಲ. ಜೊತೆಗೆ ನಾವು ಇನ್ನು ಮುಂದಿನ ದಿನಗಳಲ್ಲಿ ರೈತರಿಗೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಮಾಡೋಕ್ಕೋಸ್ಕರ ನಮ್ಮ ಏನು ಸ್ವಂತ ಬಂಡವಾಳ ಏನಿದೆ ಆ ಸ್ವಂತ ಬಂಡವಾಳವನ್ನು ರೈತರಿಗೆ ವಿನಿಯೋಗಿಸಿ ಏನು ವೆಹಿಕಲ್ ಲೋನ್ ಇರ್ಬೋದು, ಗೋಲ್ಡ್ ಲೋನ್ ಇರ್ಬೋದು, ಇತರೆ ಸಾಲವನ್ನು ಕೊಡೋದ್ರ ಮುಖಾಂತರ ರೈತರಿಗೆ ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡಲಿಕ್ಕೆ ನಮ್ಮ ಆಡಳಿತ ಮಂಡಳಿ ಯಾವತ್ತೂ ಬದ್ಧವಾಗಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
Yes sir. Sir, ತಾವು ಹೇಳಿ, ತಮ್ಮ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಸಂಸ್ಥೆಯ ಸಮಗ್ರ ಅಭಿವೃದ್ಧಿಗಾಗಿ ಏನೇ ಯೋಜನೆಗಳನ್ನು ಹಾಕೊಂಡಿದ್ದೀರಿ ಸರ್?
ಈಗ ನಾವು ಆಗಲೇ ಒಂದು ಸ್ಟ್ಯಾಂಪ್ ವೆಂಡಿಂಗ್ ಯೂನಿಟನ್ನು ಓಪನ್ ಮಾಡ್ಕೊಂಡಿದ್ವಿ. ಅದರಲ್ಲೂ ನಮ್ಮ ಬ್ಯಾಂಕ್ಗೆ ಸ್ವಲ್ಪ ಪ್ರಮಾಣದಲ್ಲಿ ಲಾಭಾಂಶ ಬರ್ತಾ ಇದೆ. ಇನ್ನು ಮುಂದೆ ನಮ್ಮ ಒಂದು ಬ್ಯಾಂಕಿನ ಓನ್ ಫಂಡ್ ಏನಿದೆ ಅದರ ಮೂಲಕ ಒಂದು ಸೆಕ್ಯೂರಿಟಿ ಬಿಲ್ಡಿಂಗನ್ನು ಮಾಡಿ, ಬಿಲ್ಡಿಂಗ್ ಒಳಗಡೆ ಒಂದು ಸೆಕ್ಯೂರಿಟಿ ಸೆಕ್ಷನ್ ಮಾಡಿ ರೈತರಿಗೆ ಅನುಕೂಲ ಆಗೋ ರೀತಿ ಒಂದು ಗೋಲ್ಡ್ ಲೋನ್ ಕೊಡಬೇಕು ಅಂತಲೂ ಯೋಚನೆ ಮಾಡಿದ್ದೀವಿ.
Yes sir.
ಮತ್ತು ನಮ್ಮ ಇದು ಓನ್ ಫಂಡಲ್ಲಿ ಪರ್ಮಿಷನ್ ತಗೊಂಡು ಡೆವಲಪ್ಮೆಂಟ್, ಅಗ್ರಿಕಲ್ಚರ್ ಡೆವಲಪ್ಮೆಂಟ್ ಲೋನ್ನು ಕೊಡಬೇಕು ಅನ್ನೋ ಒಂದು ಯೋಜನೆಯನ್ನು ರೂಪಿಸ್ಕೊಂಡಿದ್ದೀವಿ ಈಗ.
Yes sir.
ಹ್ಞೂ
ಇಷ್ಟು ಸಾಕಷ್ಟು ಯೋಜನೆಗಳು ಇನ್ನೂ ಇದ್ದಾವೆ ಸರ್.
ಹ್ಞೂ
ಎಸ್ ಸರ್. ಸರ್, ನಿಮ್ಮ ತಾವು ಕೃಷಿ ಪತ್ತಿನ ಸಹಕಾರಿ ಸಂಘ ರಾಯರಕೊಪ್ಪಲು ಈ ಒಂದು ಸಂಸ್ಥೆಯಲ್ಲಿ ಅಧ್ಯಕ್ಷರಾಗಿ, ಒಂದು ಸದಸ್ಯರಾಗಿ, ಸಾಕಷ್ಟು ಒಂದು ನಿರ್ದೇಶಕರಾಗಿ ಕೂಡ ಒಂದು ಸೇವೆಯನ್ನು ಕೊಟ್ಟಿದ್ದೀರಿ.
ಹ್ಞೂ
ಈ 30 ವರ್ಷ ಅವಧಿಯ ಒಂದು ಅನುಭವಗಳನ್ನು ಹೇಳಿ ಸರ್.
ಅಲ್ಲಿ ನಾನು ಮೊದಲು ಸದಸ್ಯನಾದಾಗ ಅಲ್ಲಿ ಬಿಲ್ಡಿಂಗೇ ಇತ್ತಿಲ್ಲ. ಆ ಬಿಲ್ಡಿಂಗನ್ನ ಮಾಡಬೇಕು ಅಂಥೇಳಿ ಸಾಲ ಮಾಡಿ ಬೇರೆ ಬ್ಯಾಂಕ್ನಿಂದ ಸಾಲ ಪಡೆದು ಅದನ್ನು ಬಿಲ್ಡಿಂಗ್ ಮಾಡಿದ್ದೀವಿ. ಆ ಒಂದು ಸಂಘ ಇವತ್ತು ಭಾಳ ಪ್ರಾಫಿಟಲ್ಲಿದೆ. ಅದರ ಜೊತೆಗೆ ನಮ್ಮ ಲೋಕಲಲ್ಲಿ ಪಿಗ್ಮಿ ಪ್ರೋಸೆಸ್ ಏನಿದೆ ಅದು ಭಾಳ ಚೆನ್ನಾಗಿ ನಡೀತಾ ಇದೆ.
ಎಸ್ ಸರ್,
ಅದು ಲೆಂಡಿಂಗ್ ಸಹ ಮಾಡ್ತಾ ಇದ್ದೀವಿ. ಅತ್ಯುತ್ತಮವಾಗಿ ಸಂಘ ಮುಂದುವರಿತಾ ಇದೆ.
ಮುಂದುವರಿತೇನೆ ಸರ್. ತುಂಬ ಸರ್,
ನಮ್ಮ ತಾಲೂಕಲ್ಲೇ ಅದು ನಂಬರ್ 1 ಅನ್ನೋ ಒಂದು ಪರಿಸ್ಥಿತಿಲಿದೆ.
ಒಂದನೇ ಸ್ಥಾನಕ್ಕೆ ಹೋಗುವಂಥ ಒಂದು ಪರಿಸ್ಥಿತಿಯಲ್ಲಿ ಇದೆ ಸರ್.
ಹೌದು.
ತುಂಬ ಸಂತೋಷ ಸರ್. ಸರ್, ನೀವು ಆಲೂರು ತಾಲೂಕು ಒಕ್ಕಲಿಗರ ಸಮಾಜ ಸಂಘದ ಅಲ್ಲಿಯ ಒಂದು ನಿರ್ದೇಶಕರಾಗಿ ಏನು ಒಂದು ಕೆಲಸ ಕಾರ್ಯಗಳು ಈ ಒಕ್ಕಲಿಗರ ಸಂಘದಲ್ಲಿ ಆಗಿದೆ ಸರ್?
ಮೊದಲು ಸಂಘ ಪ್ರಾರಂಭ ಆದಾಗಲಿಂದಲೂ ನಾವಿದ್ದೀವಿ, ಇವರು ನಾವೆಲ್ಲ. ಆವಾಗ ಅದಕ್ಕೆ ಒಂದು ಜಾಗನೇ ಇತ್ತಿಲ್ಲ. ಪ್ರಾರಂಭದಲ್ಲಿ ಎಲ್ಲ ಸೇರಿ ಸಾರ್ವಜನಿಕರಿಂದ ಹಣನ ಸಂಗ್ರಹಿಸಿ ಒಂದು ಜಾಗನ ಕೊಂಡು ಅಲ್ಲಿ ಬಿಲ್ಡಿಂಗ್ ಎಲ್ಲ ಮಾಡಿದ್ದೀವಿ ಮತ್ತು ಒಂದು ಸಮುದಾಯ ಭವನ ಮಾಡಿದ್ದೀವಿ. ಈ ಭಾಳ ಕಡು ಬಡತನದಲ್ಲಿರ್ತಕ್ಕಂಥವರಿಗೆಲ್ಲ ಕಡಿಮೆ ಬಾಡಿಗೆನಲ್ಲಿ ಅವರಿಗೆ ಮದುವೆ ಮಾಡಲಿಕ್ಕಾಗಲಿ ಬೇರೆ ಯಾವುದೇ ಸಮಾರಂಭ ಮಾಡಲಿಕ್ಕಾಗಲಿ ನಾವು ಆ ಒಂದು ಸಮುದಾಯ ಭವನವನ್ನು ಬಿಟ್ಟುಕೊಡ್ತೀವಿ. ಜೊತೆಗೆ ಪ್ರತಿ ವರ್ಷ ಎಲ್ಲ ಮಕ್ಕಳಿಗೂ ಹೆಚ್ಚು ಅಂಕ ಪಡೆದಂಥ SLC ಇರ್ಬೋದು, PUC ಇರ್ಬೋದು, ತಾಲೂಕು ಮಟ್ಟದಲ್ಲಿ ನಾವು ಅವ್ರನ್ನ ಕರೆದು ಪುರಸ್ಕಾರ ಮಾಡ್ತೀವಿ.
Yes sir. Sir, ನೀವು ತಾವು ಹೇಳಿ, ಆಲೂರು ಕಸಬಾ ಕೃಷಿ ಪತ್ತಿನ ಸಹಕಾರಿ ಸಂಘದ ಮಾಜಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ರಿ. ಆ ಒಂದು ಸಂಸ್ಥೆಯಲ್ಲಿ ಏನೇನು ಅಭಿವೃದ್ಧಿಗಳಾಯಿತು, ಹೇಗಾಯಿತು, ಮತ್ತೆ ಆ ಒಂದು ಸಂಸ್ಥೆಯಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ತಾವು ಮಾಡಲಿಕ್ಕೆ ಸಾಧ್ಯ ಆಯಿತು ಸರ್?
ನಾನು ಕಳೆದ ಬಾರಿ 2020-25ರವರೆಗೂ 5 ವರ್ಷಗಳ ಕಾಲ ಅಧ್ಯಕ್ಷರಾಗಿ ನಾನು ಸೇವೆ ಸಲ್ಲಿಸಿದ್ದೀನಿ. ನಾನಲ್ಲಿ ಸೇವೆಗೆ ಸೇರಿದಾಗ ಅಲ್ಲಿ ಒಂದು ಸುಸಜ್ಜಿತವಾದ ಒಂದು ಕಟ್ಟಡವನ್ನು ನಮ್ಮ ಆಡಳಿತ ಮಂಡಳಿ ಎಲ್ಲರ ಸಹಕಾರದಿಂದ ಒಂದು ಸುಮಾರು ಒಂದು 35-40 ಚದರದ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿ, ಆ ಕಟ್ಟಡದಿಂದ ಆ ಸಂಸ್ಥೆಗೆ ತಿಂಗಳಿಗೆ ಒಂದು 35,000-40,000 ಬಾಡಿಗೆ ಬರೋ ರೀತಿಯಲ್ಲಿ ಮಾಡಿದ್ದೀವಿ. ಜೊತೆಗೆ ಏನು ಇತ್ತೀಚಿನ ದಿನಗಳಲ್ಲಿ ಹಾಸನ ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನಿಂದ ಏನು ಮಧ್ಯಮಾವಧಿ ಸಾಲವನ್ನು ಸೊಸೈಟಿ ಮುಖಾಂತರ ಕೊಡಬೇಕು ಅಂತ ಹೇಳಿ ಮಾಡಿದರು. ಆ ಒಂದು ಯೋಜನೆಯಲ್ಲಿ ಸುಮಾರು 8 ಕೋಟಿ ಸಾಲವನ್ನು ವಿತರಣೆಯನ್ನು ಮಾಡಿದ್ದೀವಿ.
ಹಾಗೆಯೇ ಅದರಿಂದ ನಮಗೆ ಲಾಭ ಕೂಡ ಬರುತ್ತೆ. ಸುಮಾರು ಇವತ್ತು ನಾವೊಂದು ಆ ಸಂಸ್ಥೆಯಲ್ಲಿ ಒಂದು 10ರಿಂದ 15 ಕೋಟಿ ರೈತರಿಗೆ ಸಾಲವನ್ನು ಕೊಟ್ಟಿದ್ದೀವಿ. ಹಾಲಿ ಅಧ್ಯಕ್ಷನಾಗಿ ಸೇವೆ ಮಾಡಿ ಈಗ ನಿರ್ದೇಶಕನಾಗಿ ಅಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ.
Yes sir. Sir, ಅದೇ ತಾವು ಶ್ರೀ ರಂಗನಾಥ ಸ್ವಾಮಿ ಜನತಾ ಕ್ಷೇಮಾಭಿವೃದ್ಧಿ ಸಂಘ ಚೆನ್ನಾಪುರದಲ್ಲಿ ತಾವು ಒಂದು ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತೀರಿ. ಈ ಒಂದು ಸಂಸ್ಥೆಯಲ್ಲಿ ಅನುಭವಗಳು ಹೇಗಿತ್ತು?
ಅದು ಮೊದಲು ಅದು ಏನು ಸಂಘ ಅನ್ನೋ ಒಂದು ವಿಚಾರನೇ ಇತ್ತಿಲ್ಲ. ಅದು ಮುಂಚೆ ಒಂದು ಮೈಸೂರು ಜನರಲ್ ಇಂಡಸ್ಟ್ರೀಸ್ ಅಂತ ಒಂದು ಇಂಡಸ್ಟ್ರಿಯಲ್ ಬೇಸಲ್ಲಿದ್ದಂಥ ಒಂದು ಕಂಪನಿ ಇತ್ತು, ರೈಸ್ ಮಿಲ್ ಇತ್ತು. ಆ ರೈಸ್ ಮಿಲ್ ಇತ್ತೀಚೆಗೆ ಮುಚ್ಚೋಯ್ತು. ರೈಸ್ ಮಿಲ್ಗಳು ಎಲ್ಲೂ ನಡೀತಾ ಇಲ್ಲ. ಮುಚ್ಚೋದ ಮೇಲೆ ನಾವೆಲ್ಲ ಅಲ್ಲಿ ಆ ಒಂದು ಶೇರ್ ಹೋಲ್ಡರ್ಸ್ ಆಗಿದ್ವಿ ಆ ಜನರಲ್ ಇಂಡಸ್ಟ್ರೀಸ್ ಕಂಪನಿಯಲ್ಲಿ. ಆ ಕಂಪನಿ ಪ್ರಾಪರ್ಟಿ, ಆ ಕಂಪನಿ ಬಿಲ್ಡಿಂಗ್ ಉಳಿಸ್ಬೇಕು ಅಂತ ಯೋಚನೆ ಮಾಡಿದಾಗ ನಾವೇನು ಯೋಚನೆ ಮಾಡಿದ್ವಿ, ಒಂದು ಸಮುದಾಯ ಭವನ ನಿರ್ಮಾಣ ಮಾಡಬೇಕು ಅಂಥೇಳಿ ಒಂದು ಸಂಘನ ರಚನೆ ಮಾಡಿ ಆ ಒಂದು ಕಂಪನಿಯಿಂದ ಲ್ಯಾಂಡನ್ನು ಲೀಸ್ ಪಡೆದು ಆ ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡ್ತಾಯಿದ್ವಿ. ಅದರ ಮೂಲಕ ಜನರಿಗೆ ಸಹಾಯ ಮಾಡೋದು ಅಥವಾ ಎಜುಕೇಷನಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಸಹಾಯ ಮಾಡ್ತಕ್ಕಂಥ ಉದ್ದೇಶವನ್ನು ಹೊಂದಿದ್ದೇವೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಕರ್ನಾಟಕ ಸರ್ಕಾರ ತಂದಂಥ 5 ಗ್ಯಾರಂಟಿ ಯೋಜನೆಗಳು ಈ ಭಾಗದಲ್ಲಿ ಯಾವ ರೀತಿ ಇಂಪ್ಲಿಮೆಂಟ್ ಆಗಿದೆ, ಜನರ ಅಭಿಪ್ರಾಯ ಹೇಗಿದೆ ಸರ್?
ಸರ್ಕಾರದ ಏನು ಪಂಚ ಗ್ಯಾರಂಟಿ ಯೋಜನೆ ಅಂತಕ್ಕಂಥದ್ದು ಏನಿದೆ ಅದು ಎಲ್ಲ ಸಾರ್ವಜನಿಕರಿಗೂ ಭಾಳ ಅನುಕೂಲ ಆಗಿದೆ. ಯಾಕೆ ಅಂತ ಹೇಳಿದರೆ ಅದರಿಂದ ಭಾಳಷ್ಟು ಜನಕ್ಕೆ ಭಾಳ ಏನು ಗೃಹಲಕ್ಷ್ಮಿ ಇರ್ಬೋದು, ಮತ್ತು ವಿದ್ಯಾಸಿರಿ ಇರ್ಬೋದು, ಈ ಎಲ್ಲ 5 ಯೋಜನೆಗಳು ಕೂಡ ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ಸರಿಯಾದ ರೀತಿಯಲ್ಲಿ ಅದು ತಲುಪ್ತಾ ಇದೆ. ಅದರಿಂದ ಅದನ್ನು ಆ ಫಲಾನುಭವಿಗಳು ಅದನ್ನು ಸರಿಯಾದ ರೀತಿಯಲ್ಲಿ ಸದುಪಯೋಗಪಡಿಸಿಕೊಂಡು ಈ ಯೋಜನೆಯನ್ನು ಸಂಪೂರ್ಣವಾಗಿ ಒಪ್ಕೊಂಡಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಆ ಒಂದು ಯೋಜನೆ ಯಾವುದೇ ಕಾರಣಕ್ಕೂ ನಿಲ್ಲದ ಹಾಗೆ ಕೊನೆಯವರೆಗೂ ಅದನ್ನು ಮುಂದುವರ್ಸಿ ಹೋಗ್ಬೇಕು ಅಂತಕ್ಕಂಥದ್ದು ಎಲ್ಲರ ಅಪೇಕ್ಷೆ.
Yes sir. Sir, ತಾವು ಹೇಳಿ, ತಮ್ಮ ಭಾಗದಲ್ಲಿ ಈ ಗೃಹಜ್ಯೋತಿ ಗೃಹಲಕ್ಷ್ಮಿ ಯೋಜನೆ ಯಾವ ರೀತಿಯ ಒಂದು ಇಂಪ್ಲಿಮೆಂಟ್ ಆಗಿದೆ?
ಭಾಳ ಚೆನ್ನಾಗಾಗಿದೆ. ಅದನ್ನು ಈಗ ನಮ್ಮ ಹಳ್ಳಿ ಜನರು ಸದುಪಯೋಗ ಪಡ್ಕೊಂಡು ಮಕ್ಕಳು ವಿದ್ಯಾಭ್ಯಾಸ ಇರ್ಬೋದು, ಅವರ ಆರೋಗ್ಯ ಸಮಸ್ಯೆ ಇರ್ಬೋದು, ಅದಕ್ಕೆಲ್ಲ ಹೆಲ್ಪ್ ಆಗ್ತಾಯಿದೆ. ಅದರಿಂದ ನಮಗೆ ಭಾಳ ಒಳ್ಳೆಯದಾಗ್ತದೆ ಈ ಪಂಚ ಗ್ಯಾರಂಟಿಯಿಂದ ಅಂತ ನಾವು ಹೋದ ಕಡೆ ಎಲ್ಲ ಜನರು ಅದರ ವಿಚಾರವಾಗಿ ಭಾಳ ಖುಷಿಯಿಂದ ಹೇಳ್ತಾರೆ.
ಈಗ ಒಬ್ಬ ಮಹಿಳೆಗೆ 2000 ಬಂದಾಗ ಆ ಮಹಿಳೆ ತಮ್ಮಲ್ಲಿ ಅಂದರೆ ನೀವು ತಿರುಗಾಡಕ್ಕೆ ಹೋದಾಗ ಆಗಲಿ, ನಿಮ್ಮ ಒಂದು ಏನು ಸರ್ಕಲಲ್ಲಿ ಮಾತಾಡ್ತಿರ್ಬೇಕಾದ್ರೆ ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಸರ್?
ಅದೇ ಅದರಿಂದ ನಮಗೆ ಒಳ್ಳೆಯದಾಗಿದೆ. ನಮಗಿದು ಕಂಟಿನ್ಯೂಸ್ ಆಗಿ ಬರಬೇಕು, ಅದು ಮಧ್ಯೆ ನಿಲ್ಲಬಾರ್ದು. ಇನ್ನು ಬೇರೆ ಯಾವುದೇ ಸರ್ಕಾರ ಬಂದ್ರೂ ಅದನ್ನು ತಡೆ ಹಿಡಿಬಾರ್ದು ಅಂತ ಯೋಜನೆಯನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ.
Yes sir. Sir, ಇನ್ನು ಗೃಹಜ್ಯೋತಿ ತಮ್ಮ ಒಂದು ಭಾಗದಲ್ಲಿ ಯಾವ ರೀತಿ ಇಂಪ್ಲಿಮೆಂಟ್ ಆಗಿದೆ ಸರ್?
ಅದು ಭಾಳ ಚೆನ್ನಾಗಿ ಇಂಪ್ಲಿಮೆಂಟ್ ಆಗಿದೆ. ಈಗ ಸರ್ಕಾರದವರು ಏನು ಮಾಡಿದ್ದಾರೆ, ಇಲಾಖೆ ವತಿಯಿಂದ 3 ವರ್ಷದ ಒಂದು ಆ್ಯಾವರೇಜ್ ಅವರ ಉಪಯೋಗದ ಯೂನಿಟ್ ಏನಿತ್ತು ಅದನ್ನು ತೆಗೆದು ಇಷ್ಟು ಅಂತ ಲಿಮಿಟ್ ಮಾಡಿದ್ದಾರೆ. ಈಗ ಆ ಲಿಮಿಟ್ ಒಳಗೆ ಬರ್ತಾ ಇರೋದ್ರಿಂದ ಎಲ್ರಿಗೂ ಭಾಳ ಒಳ್ಳೆಯ ಉಪಯೋಗ ಆಗಿದೆ. ಜೊತೆಗೆ ಕೂಲಿ ಕಾರ್ಮಿಕರಿಗಂತೂ ಮೊದಲು ಫೀಸ್ ಕೀಳೋದು ಅದು ಇದು ಏನೇನೋ ವ್ಯವಸ್ಥೆ ಇತ್ತು. ಈಗ ಅದು ಎಲ್ಲ ನಿಂತು ನೆಮ್ಮದಿಯಿಂದ ಜೀವನ ಮಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ.
Yes sir. Sir, ತಾವು ಹೇಳಿ, ಶಕ್ತಿ ಯೋಜನೆ ತಮ್ಮ ಭಾಗದಲ್ಲಿ ಯಾವ ರೀತಿ ಇಂಪ್ಲಿಮೆಂಟ್ ಆಗಿದೆ?
ಶಕ್ತಿ ಯೋಜನೆ ಈಗ ಮಹಿಳೆಯರಿಗೆ ಭಾಳ, ಯಾಕೆಂದರೆ ಯಾವುದೇ ಯೋಜನೆಯನ್ನು ಮಹಿಳೆಯರು ದೇಶದ ಕಣ್ಣು. ಈಗ ಮಹಿಳೆ ಸದೃಢ ಇದ್ದರೆ ಆ ಮನೆ ಸದೃಢ ಇರುತ್ತೆ ಅಂತ. ಹಾಗಾಗಿ ಮಹಿಳೆಯರಿಗೆ ಆ ಶಕ್ತಿ ಯೋಜನೆ ಕೊಟ್ಟಿರ್ತಕ್ಕಂಥದ್ದು ಭಾಳ ಅನುಕೂಲ. ಯಾಕೆ ಅಂತ ಹೇಳಿದರೆ ಮನೆ ಯಜಮಾನ ಬೇರೆ ಬೇರೆ ಕೆಲಸದಲ್ಲಿ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸ್ಕೊಂಡಾಗ ಮಹಿಳೆಯರು ಬೇರೆ ಬೇರೆ ಕೆಲಸಕ್ಕೆ ಆಫೀಸು ಕಚೇರಿ ಕೆಲಸ ಇರ್ಬೋದು, ಇಲ್ಲ ಮಾರ್ಕೆಟ್ ಇರ್ಬೋದು, ಮತ್ತೊಂದು ಕೆಲಸಕ್ಕಿರ್ಬೋದು, ಅವರು ಫ್ರೀಯಾಗಿ ಬಸ್ಸಲ್ಲಿ ಹೋಗಿ ಬರ್ತಂಥ ಸೌಕರ್ಯ ಇರೋದ್ರಿಂದ ಅವರು ಎಲ್ಲಿಂದ ಎಲ್ಲಿವರೆಗಾದ್ರು ಕೂಡ ಹೋಗಿ ಬರಲಿಕ್ಕೆ ಅನುಕೂಲ ಆಗುತ್ತೆ. ಸಾಲಕ್ಕೆ ಇವತ್ತಿನ ದಿವಸಗಳಲ್ಲಿ ನೋಡಿದ್ದೀವಿ, ಶಕ್ತಿ ಯೋಜನೆ ಜಾರಿ ಬಂದಾದ ತಕ್ಷಣ ಪ್ರತಿ ನಾವು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಂದು ದೇವಸ್ಥಾನಕ್ಕಿರ್ಬೋದು, ಪಾಪ ಯಾರೋ ಬಡ ಕೂಲಿ ಕಾರ್ಮಿಕ ಮಹಿಳೆ ಇರ್ಬೋದು, ಅವ್ರು ಹೋಗಲಿಕ್ಕೆ ಆಗಿರಲಿಲ್ಲ. ಈ ಶಕ್ತಿ ಯೋಜನೆಯಿಂದ ಇಡೀ ರಾಜ್ಯಾದ್ಯಂತ ಏನು ಪ್ರೇಕ್ಷಣೀಯ ಸ್ಥಳಗಳೇನಿದ್ದಾವೆ ಆ ಸ್ಥಳಗಳನ್ನು ಪ್ರತಿಯೊಬ್ಬ ಮಹಿಳೆಯರು, ಬಡವರು ಇರ್ಬೋದು, ಮತ್ತೊಬ್ಬರು ಇರ್ಬೋದು, ಕೂಲಿ ಕಾರ್ಮಿಕರು ಎಲ್ಲರೂ ಕೂಡ ಆ ಒಂದು ಪ್ರೇಕ್ಷಣೀಯ ಸ್ಥಳ ಇರ್ಬೋದು, ದೇವಸ್ಥಾನಗಳಿರ್ಬೋದು, ಅಂಥಗಳನ್ನೆಲ್ಲ ನೋಡಲಿಕ್ಕೆ ಅವಕಾಶ ಆಯಿತು. ಇದು ಒಂದು ಒಳ್ಳೆಯ ಯೋಜನೆ.
Yes sir. ಅದೇ ರೀತಿ ಅನ್ನಭಾಗ್ಯ ಯೋಜನೆ ಯಾವ ರೀತಿ ಇದೆ?
ಅನ್ನಭಾಗ್ಯ ಯೋಜನೆ ಇದು ಭಾಳ ಅವಶ್ಯಕತೆ ಇತ್ತು. ಯಾಕೆ ಅಂತ ಹೇಳಿದರೆ ಇವತ್ತು ಮಳೆ ಒಂದು ಸಲ ಜಾಸ್ತಿ ಆಗ್ಬೋದು, ಒಂದು ಸಲ ಕಡಿಮೆ ಆಗ್ಬೋದು, ರೈತರು ಬೆಳೆದಂಥ ಬೆಳೆ ಕೈಗೆ ಸಿಗ್ತಿರೋದಂಥ ಸಂದರ್ಭ ಇರ್ಬೋದು. ಹಾಗಾಗಿ ಅನ್ನಭಾಗ್ಯ ಯೋಜನೆ ಅಂತಕ್ಕಂಥದ್ದು ಯಾವ ಪ್ರತಿಯೊಬ್ಬ ಮನೆಯಲ್ಲೂ ಯಾರೂ ಕೂಡ ಹಸ್ತು ಮಲಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಆ ಅನ್ನಭಾಗ್ಯ ಯೋಜನೆಯನ್ನು ಕೊಟ್ಟರು. ಅದು ಭಾಳ ಅನುಕೂಲ ಆಗಿದೆ. ಯಾವ ಮನೆಗಳಲ್ಲೂ ಕೂಡ, ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ, ಯಾರ ಮನೆಗೆ ಹೋದರೂ ಇವತ್ತು ರಾಗಿ ಇಲ್ಲ ಅಂತ ಹೇಳ್ಬೋದು, ಅಕ್ಕಿ ಇಲ್ಲ ಅಂತ ಹೇಳೋ ಮನೆಗಳು ಯಾವೂ ಇಲ್ಲ.
Yes sir.
ಹಾಗಾಗಿ ಅದೊಂದು ಒಳ್ಳೆಯ ಯೋಜನೆ, ಅದು ಕೂಡ ಕೊನೆವರೆಗೂ ಅದು ಮುಂದುವರ್ಸಿ ಹೋಗ್ಬೇಕು ಅಂತಕ್ಕಂಥದ್ದು ಎಲ್ಲ ಸಾರ್ವಜನಿಕರ ಅಭಿಪ್ರಾಯ.
Yes sir. Sir, ಇನ್ನು ಯುವ ನಿಧಿ ತಮ್ಮ ಭಾಗದ ವಿದ್ಯಾರ್ಥಿಗಳಿಗಾಗಿರ್ಬೋದು, ಅಂದರೆ ಪದವಿ ಮುಗಿಸಿದವರಿಗಾಗಿರ್ಬೋದು, ಯಾವ ರೀತಿ ಅನುಕೂಲ ಆಗಿದೆ ಸರ್ ಇದು?
ಯುವ ನಿಧಿನೂ ಕೂಡ ಅನುಕೂಲ ಆಗಿದೆ. ಏಕೆಂದರೆ ಡಿಗ್ರಿ ಮುಗಿಸಿ ಅವರು ಕೆಲಸಕ್ಕೆ ಅಲ್ದಾಡ್ತಿರ್ತಾರೆ. ಏಕೆಂದರೆ ಒಂದು ಯಾವುದೋ ಒಂದು ಇಂಟರ್ವ್ಯೂ ಹೋಗ್ಬೇಕು, ಇಲ್ಲ ಯಾವುದೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ನ ಫೇಸ್ ಮಾಡಬೇಕು, ಅದಕ್ಕೆಲ್ಲ ಕೆಲವು ಫೀಸ್ಗಳನ್ನ ಕಟ್ಟಬೇಕಾಗ್ತದೆ. ಆ ಒಂದು ಸಂದರ್ಭದಲ್ಲಿ ಆ ಒಂದು ಬರ್ತಕ್ಕಂಥ ಯುವ ನಿಧಿ ಹಣದಲ್ಲಿ ಕೆಲವು ಕಾಂಪಿಟೇಟಿವ್ ಎಕ್ಸಾಮ್ನ ಫೇಸ್ ಮಾಡಲಿಕ್ಕೆ ಮತ್ತು ಇಂಟರ್ವ್ಯೂ ಮತ್ತು ಎಕ್ಸಾಮ್ಗೆ ಕಂಟೆಕ್ಟ್ ಮಾಡಲಿಕ್ಕೆ ಆ ಒಂದು ಯುವ ನಿಧಿ ಅಂತಕ್ಕಂಥದ್ದು ಎಲ್ಲ ಯುವ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಿದೆ ಅಂತಕ್ಕಂಥದ್ದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
Yes sir. Sir, ತಾವು ಹೇಳಿ, ತಮ್ಮ ಒಂದು ಅಧ್ಯಕ್ಷತೆಯಲ್ಲಿ ತಮ್ಮ ಒಂದು ಸಂಸ್ಥೆಯ ಸಿಬ್ಬಂದಿ ವರ್ಗ ಆಗಿರ್ಬೋದು, ಆಡಳಿತ ಮಂಡಳಿಯವರಾಗಿರ್ಬೋದು, ತಮ್ಮ ಒಂದು ಆಡಳಿತಕ್ಕೆ ಯಾವ ರೀತಿ ಸಹಾಯ ಸಹಕಾರವನ್ನು ಕೊಟ್ಟಿದ್ದಾರೆ ಸರ್?
ಅವರು ಪೂರ್ಣ ಪ್ರಮಾಣದಲ್ಲಿ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಯಾವುದೇ ಅಡಚಣೆ ಇಲ್ಲದೆ ಅವರ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೇವೆ. ಹಾಗೆಯೇ ನಾವು ಏನು ಆಡಳಿತ ಮಂಡಳಿಯವರು ಇದ್ದೀವಿ, ಅವ್ರಿಗೂ ಯಾವುದೇ ತೊಂದರೆ ಕೊಡದ ಹಾಗೆ ಯಾವುದೇ ದುರುಪಯೋಗ ಆಗದಾಗೆ ಅವರಿಗೆ ಮೊದಲೇ ನಾವು ನಿರ್ದೇಶನ ನೀಡಿದ್ದೀವಿ, ಅದನ್ನು ಅವರು ಪರಿಪಾಲನೆ ಮಾಡ್ತಾ ಇದ್ದಾರೆ, ಅಭಿವೃದ್ಧಿಗೆ ಭಾಳ ಶ್ರಮಿಸ್ತಾ ಇದ್ದಾರೆ.
Yes sir. Sir, ಇನ್ನು ಈ ಒಂದು ಸಂಸ್ಥೆಯ ಆಡಳಿತ ಮಂಡಳಿಯವರ ಹೆಸರೇನು ಸರ್?
ಇನ್ನು ನಾನು ಅಧ್ಯಕ್ಷ, ಉಪಾಧ್ಯಕ್ಷರಾಗಿ ತುಳಸಮ್ಮನವರಿದ್ದಾರೆ, ಮತ್ತು ಶಾಂತಕೃಷ್ಣ ಅವರು ಮಾಜಿ ಅಧ್ಯಕ್ಷರು, ಈಗ ಹಾಲಿ ನಿರ್ದೇಶಕರಾಗಿದ್ದಾರೆ. MH ರಂಗೇಗೌಡರು ಮಾಜಿ ಅಧ್ಯಕ್ಷರು, ಈಗ ಹಾಲಿ ನಿರ್ದೇಶಕರು. GR Ramegowda ಅಂತ ಅವರು ಮಾಜಿ ಅಧ್ಯಕ್ಷರು, ಈಗ ಹಾಲಿ ನಿರ್ದೇಶಕರಾಗಿದ್ದಾರೆ. ರಂಗಯ್ಯನವರು ಈಗ ಹಾಲಿ ನಿರ್ದೇಶಕರು, ಮಾಜಿ ಉಪಾಧ್ಯಕ್ಷರು. ಈಗ ನಿಂಗಮ್ಮನವರು, ರಾಧಮ್ಮನವರು ಇವರು 3 ಬಾರಿಯಿಂದ ನಿರ್ದೇಶಕರಾಗಿ ಮುಂದುವರಿತಾ ಇದ್ದಾರೆ. ಈಗ ಹೊಸದಾಗಿ ಜಗದೀಶ್ ಅವರು ನಿರ್ದೇಶಕರಾಗಿದ್ದಾರೆ. ಜಾರ್ಜ್ ಡಿ ಕಾಸ್ಟಾ ಅಂತ ಅವರು ಹೊಸದಾಗಿ ನಿರ್ದೇಶಕರಾಗಿದ್ದಾರೆ. ಮತ್ತು MA ನಿಂಗರಾಜರವರು ಅವರು ಹೊಸಬರು ನಿರ್ದೇಶಕರು. BC Somashekar ಅವರು ನಿರ್ದೇಶಕರು ಹೊಸದಾಗಿ ಬಂದಿದ್ದಾರೆ. ನಿರಂಜನ್ರವರು ಇಲ್ಲಿ ಸ್ಥಳೀಯರು, ಅವರು ನಿರ್ದೇಶಕರಾಗಿ ನಮಗೆಲ್ಲ ಒಳ್ಳೆಯ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹಾಗೂ ಧರಣೇಶ್ರವರು ಅವರು ಹೊಸ ನಿರ್ದೇಶಕರು, ಅವರೆಲ್ಲ ನಮಗೆ ಒಳ್ಳೆಯ ಸಹಕಾರ ಕೊಡ್ತಾ ಇದ್ದಾರೆ. ಯಾವುದೇ ಇಲ್ಲಿ ರಾಜಕೀಯ ಪ್ರವೇಶ ಇಲ್ಲ, ಭಾಳ ಸುಸೂತ್ರವಾಗಿ ನಮಗೆ ಆಡಳಿತ ಮಂಡಳಿ ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡ್ತಿದ್ದಾರೆ. ಹಾಗೆ ನಮ್ಮ ಸಿಬ್ಬಂದಿ ವರ್ಗದವರು ಒಳ್ಳೆ ಮಾಸ್ಟರ್ ಡಿಗ್ರಿ ಮಾಡಿರ್ತಕ್ಕಂಥ ಯಲ್ಲಪ್ಪ ಮಾದಾರವರು ನಮಗೆ ಮೊದಲು ಕ್ಲರ್ಕಾಗಿ ಬಂದಿದ್ದರು.
ಇನ್ನು ಸಿಬ್ಬಂದಿ ವರ್ಗದವರು
ನಮ್ಮ ಕಾರ್ಯದರ್ಶಿಯವರೊಬ್ಬರು ಆಕ್ಸಿಡೆಂಟ್ ಆದರು. ಆಕ್ಸಿಡೆಂಟ್ ಆದಾಗ ಇವರಿಗೆ ಚಾರ್ಜ್ ನೀಡಿದ್ವಿ. ಅವತ್ತಿಂದ ಭಾಳ ಚೆನ್ನಾಗಿ 5-6 ವರ್ಷದಿಂದ ಚೆನ್ನಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಇನ್ನು ಎಲ್ಲ ಸಿಬ್ಬಂದಿಯವರು ನಮಗೆ ಭಾಳ ಒಳ್ಳೆಯ ಕೋಆಪ್ರೇಷನ್ ಕೊಡ್ತಾರೆ.
ಸಹಾಯ ಸಹಕಾರವನ್ನು ಕೊಡ್ತಾರೆ ಸರ್. ತುಂಬ ಸಂತೋಷ ಸರ್.
ವಾಯ್ಸ್
ಸರ್, ಇನ್ನು ಈ ಸಹಕಾರಿ ರಂಗದ ಜೊತೆಗೆ, ರಾಜಕೀಯ ರಂಗದ ಜೊತೆಗೆ ಸಾಮಾಜಿಕವಾಗಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿರಿ? ಅಂದರೆ ಒಂದು ಕ್ರೀಡಾತ್ಮಕವಾಗಿ ಇರ್ಬೋದು, ಆಧ್ಯಾತ್ಮಿಕವಾಗಿ ಆಗಿರ್ಬೋದು, ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೀರಿ ಸರ್?
ಈಗ ನಾವು ಎಲ್ಲ ಕಡೆ ನಮ್ಮ ತಾಲೂಕಿನಾದ್ಯಂತ ಸ್ವಲ್ಪ ಪ್ರಮಾಣದಲ್ಲಿ ಚಿರಪರಿಚಿತರಾಗಿರೋದ್ರಿಂದ ಎಲ್ಲ ಕಾರ್ಯಕ್ರಮಕ್ಕೂ ನಮ್ಮನ್ನು ಕರೀತಾರೆ. ಅದು ಧಾರ್ಮಿಕ ಕಾರ್ಯಕ್ರಮ ಇರ್ಬೋದು, ಅಥವಾ ನಾಟಕಗಳಿರ್ಬೋದು, ಅಥವಾ ಕ್ರೀಡಾ ಕಾರ್ಯಕ್ರಮಗಳಿರ್ಬೋದು, ಎಲ್ಲದಕ್ಕೂ ಕರೀತಾರೆ. ಕರೆದಾಗ ನಮ್ಮ ವೈಯಕ್ತಿಕವಾಗಿ ಏನು ಅವರಿಗೆ ಸಹಾಯ ಮಾಡಬೇಕು ಅದನ್ನು ಮಾಡ್ತೀವಿ, ಅಥವಾ ಸರ್ಕಾರದ ಮೂಲಕ ಏನು ಸಹಾಯ ಕೊಡಬೇಕು ಅಂತ ಇರ್ತದೆ ಅದನ್ನು ಮಾಡ್ತೀವಿ. ನಮ್ಮ ಸಹಕಾರಿ ಸಂಸ್ಥೆಗಳಿಂದಲೂ ಸಹ ಎಷ್ಟು ಕೊಡಲಿಕ್ಕೆ ಸಾಧ್ಯ ಅದನ್ನು ನಾವು ಅವರಿಗೆ ಸಹಕಾರ ಕೊಡ್ತೀವಿ.
Yes sir. Sir, ತಾವು ಹೇಳಿ, ತಮ್ಮ ಒಂದು ರಾಜಕೀಯ ರಂಗದ ಜೊತೆಗೆ, ಸಹಕಾರಿ ರಂಗದ ಜೊತೆಗೆ ಸಾಮಾಜಿಕವಾಗಿ, ಕ್ರೀಡಾತ್ಮಕವಾಗಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೀರಿ ಸರ್?
ನಾವು ಈಗ ಪೊಲಿಟಿಕಲ್ ಇನ್ನೆಲ್ಲ ಇರೋದ್ರಿಂದ ಇಡೀ ತಾಲೂಕಿನಾದ್ಯಂತ ಯಾವುದೇ ಒಂದು ಧಾರ್ಮಿಕ ಕಾರ್ಯ ಇರ್ಬೋದು, ದೇವಸ್ಥಾನದ ಒಂದು ಉದ್ಘಾಟನೆ ಕಾರ್ಯಕ್ರಮ ಇರ್ಬೋದು, ಮತ್ತು ಹಳ್ಳಿಗಳಲ್ಲಿ ಮನೋರಂಜನೆಗೋಸ್ಕರ ನಾಟಕ ಇರ್ಬೋದು, ಮತ್ತು ಏನು ಕ್ರೀಡೆ, ಇನ್ನು ಕ್ರಿಕೆಟ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಈ ಥರದ ಕಾರ್ಯಕ್ರಮಕ್ಕೆ ನಮ್ಮನ್ನು ಇನ್ವೈಟ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ನಾವು ಭಾಗವಹಿಸಿ ನಮ್ಮ ಕೈಲಾದ ಸಹಾಯವನ್ನು ಕೂಡ ಅವರಿಗೆ ಕೊಡೋದ್ರ ಮುಖಾಂತರ ಇಡೀ ತಾಲೂಕಿನಾದ್ಯಂತ ನಾವು ಎಲ್ಲ ಭಾಗದಲ್ಲೂ ಸೇವೆಯನ್ನು ಮಾಡ್ತಾಯಿದ್ದೀವಿ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ಕೊನೆಯದಾಗಿ ತಮ್ಮನ್ನು ಇಲ್ಲಿವರೆಗೆ ಬೆಳೆಸಿದಂಥ ಈ ಭಾಗದ ಜನತೆಗೆ, ತಮ್ಮ ಹಿರಿಯರಿಗೆ, ಮುಖಂಡರಿಗೆ ಯಾವ ರೀತಿ ಕೃತಜ್ಞತೆಗಳನ್ನು ನಮ್ಮ ಮೀಡಿಯಾ ಮೂಲಕ ಸಲ್ಲಿಸಲಿಕ್ಕೆ ತಾವು ಬಯಸ್ತೀರಿ?
ನಾವು ಪ್ರಾಥಮಿಕವಾಗಿ ಈ ಒಂದು ಸಾರ್ವಜನಿಕ ಕ್ಷೇತ್ರಕ್ಕೆ ಬರಲಿಕ್ಕೆ ನಮ್ಮ ಸ್ಥಳೀಯ ಜನತೆ ಹಾಗೂ ನಂತರ ತಾಲೂಕು ಮಟ್ಟಕ್ಕೆ ಬಂದಾಗ ಎಲ್ಲ ಹೋಬಳಿಗಳ ಜನತೆ ವಿಶ್ವಾಸದಿಂದ ನಮ್ಮನ್ನು ಬೆಳೆಸಿದ್ದಾರೆ. ಅದು ಜೊತೆಗೆ ನಾನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ತಾಲೂಕು ಮಟ್ಟಕ್ಕೆ ಬಂದು ಈ ಒಂದು ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ಸದಸ್ಯನಾಗಿ, ಅಧ್ಯಕ್ಷನಾಗಿ ಸುಮಾರು 30 ವರ್ಷದಿಂದ ನಾನು ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ.
ಸರ್, ತಾವು ಹೇಳಿ, ತಮ್ಮ ಒಂದು ನಿರ್ದೇಶಕ ಮಂಡಳಿ ಆಗಿರ್ಬೋದು, ತಮ್ಮ ಒಂದು ಭಾಗದ ಜನತೆಗೆ ಆಗಿರ್ಬೋದು, ಮತ್ತು ಒಂದು ಸಿಬ್ಬಂದಿ ವರ್ಗಕ್ಕಾಗಿರ್ಬೋದು, ಯಾವ ರೀತಿ ಕೃತಜ್ಞತೆಗಳನ್ನು ನಮ್ಮ ಮೀಡಿಯಾ ಮೂಲಕ ತಿಳಿಸಲಿಕ್ಕೆ ತಾವು ಬಯಸ್ತೀರಿ?
ನಾನು ಪ್ರಪ್ರಥಮವಾಗಿ ಏನು ನಮ್ಮ ಈ ಬ್ಯಾಂಕಿಗೆ ನಿರ್ದೇಶಕನಾಗಿ ಆಯ್ಕೆ ಮಾಡಿದಂಥ ನನ್ನ ಕ್ಷೇತ್ರ ದೊಡ್ಡಕಣಗಾಲ ಕ್ಷೇತ್ರ. ದೊಡ್ಡಕಣಗಾಲ ಕ್ಷೇತ್ರ ಅಂತ ಹೇಳಿದರೆ ಹುಣಸವಳ್ಳಿ ಮತ್ತು ದೊಡ್ಡಕಣಗಾಲ ಗ್ರಾಮ ಪಂಚಾಯತ್ ವ್ಯಾಪ್ತಿ ಎರಡು ಪಂಚಾಯತಿಯಿಂದ ಒಂದು ಕ್ಷೇತ್ರ. ಆ ಒಂದು ದೊಡ್ಡಕಣಗಾಲ ಕ್ಷೇತ್ರದಿಂದ ನಾನು ಸತತವಾಗಿ ಮೂರನೇ ಬಾರಿಗೆ ನಿರ್ದೇಶಕನಾಗಿ ಆಯ್ಕೆಯಾಗಿ ಬರ್ತಾ ಇದ್ದೇನೆ. ಮೊಟ್ಟ ಮೊದಲನೇದಾಗಿ ನಾನು ಈ ಬ್ಯಾಂಕಿಗೆ ನಿರ್ದೇಶಕನಾಗಿ ಆಯ್ಕೆಯಾಗಿ ಬರಲಿಕ್ಕೆ ಸಹಕಾರ ಮಾಡಿದಂಥ ಆ ಕ್ಷೇತ್ರದ ರೈತರಿಗೆ, ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ನಾನು ಈ ಬ್ಯಾಂಕಿನಲ್ಲಿ ನಿರ್ದೇಶಕರಾಗಿ ಸೇವೆಯನ್ನು ಮಾಡತಕ್ಕಂಥ ಅವಕಾಶ ನಮ್ಮ ಬ್ಯಾಂಕಿನ ಹಾಲಿ ಅಧ್ಯಕ್ಷರಾದ ಶ್ರೀಯುತ B. K. Lingaraju ಅವರ ಅಧ್ಯಕ್ಷತೆಯಲ್ಲಿ ಅವರ ಒಡಗೂಡಿ ನಾವು ಇಡೀ ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರ ಎಲ್ಲರ ಸಹಕಾರದಿಂದ ಒಂದು ಒಳ್ಳೆಯ ಕೆಲಸವನ್ನು ಮಾಡಲಿಕ್ಕೆ ಅವಕಾಶ ಆಗಿದೆ. ಜೊತೆಗೆ ನಮ್ಮ ಸಿಬ್ಬಂದಿ ವರ್ಗದವರು ಕೂಡ ಒಳ್ಳೆಯ ಒಡನಾಟದಿಂದ ಎಲ್ಲ ರೈತರಿಗೆ ಒಂದು ಒಳ್ಳೆಯ ಕೆಲಸವನ್ನು ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗ, ಇಡೀ ಎಲ್ಲರೂ ಕೂಡ ಒಟ್ಟು ಸೇರಿ ಒಂದು ಒಳ್ಳೆಯ ಅವಿನಾಭಾವ ಸಂಬಂಧದಿಂದ ಈ ಸೇವೆಯನ್ನು ಮಾಡ್ತಾಯಿದ್ದೇವೆ. ಜೊತೆಗೆ ತಾಲೂಕಿನ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೂ ಕೂಡ ನನ್ನ ವೈಯಕ್ತಿಕವಾಗಿ ನಾನು ನನ್ನ ನಿಯಮ ಇವತ್ತು ಈ ಬ್ಯಾಂಕಿನ ಒಬ್ಬ ಒಂದು ಬಾರಿ ಅಧ್ಯಕ್ಷನಾಗಿ ನಿರ್ದೇಶಕನಾಗಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಮಾಡಿದಂಥ ಎಲ್ಲ ನನ್ನ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೂ ಕೂಡ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ಸಹಕಾರಿ ರಂಗದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಂಡಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್. ನಮಸ್ಕಾರ ಸರ್. ತಾಲೂಕಿನ ವೀಕ್ಷಕರು, ಇಷ್ಟೊತ್ತು ಮಾತನಾಡಿದಂತಹ ಹಾಸನ ಜಿಲ್ಲೆ ಆಲೂರು ಪ್ರಾಥಮಿಕ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ನಿಯಮಿತ ಆಲೂರು ಇದರಲ್ಲಿ 1983ರಿಂದ ನಿರಂತರವಾಗಿ ನಿರ್ದೇಶಕರಾಗಿ 5 ಅವಧಿಗೆ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಸನ್ಮಾನ್ಯ Shri B. K. Lingaraju sir ಅವರ ಮಾತುಗಳನ್ನು, ಜೊತೆಗೆ ಇದೇ ಒಂದು ಸಂಸ್ಥೆಯ ನಿರ್ದೇಶಕರಾಗಿ 3 ಅವಧಿಗೆ ನಿರ್ದೇಶಕರಾಗಿ ಮಾಜಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದಂತಹ ಸನ್ಮಾನ್ಯ Shri H C Shantakrishna sir ಅವರ ಮಾತುಗಳನ್ನು ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಿನ್ ಆಗಿ www.politiciansinindia.com social media. Jai Hind, Jai Karnataka.